ನಮಸ್ಕಾರ ಕರ್ನಾಟಕ. ಇವತ್ತಿನ ಮೇಯ್ನ್ ವಿಷಯ ಏನಪ್ಪ ಅಂದರೆ, ಅಡಿಕೆ ಸಸಿಗಳಿಗೆ ಯಾವ ಥರ ಬುಡ ಮಾಡುವುದು ಮತ್ತು ಯಾವ ಗೊಬ್ಬರ ಹಾಗೂ ರಾಸಾಯನಿಕ ಗೊಬ್ಬರ ಸೂಕ್ತ, ಹಾಗೆ ಅಡಿಕೆ ಸಸಿಗಳಿಗೆ ಎಷ್ಟು ದಿನಕ್ಕೊಮ್ಮೆ ನೀರು ಬಿಡುವುದು ಉತ್ತಮ ಎನ್ನುವಂಥ ಅನೇಕ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡುವ. ಸೊ ತಡ ಮಾಡುವುದೇಕೆ, ವಿಡಿಯೋ ಸ್ಟಾರ್ಟ್ ಮಾಡುವ. ನಾ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಮಾಡಿ. ಸೊ ಮೇಯ್ನ್ ಆಗಿರುವುದೇನೆಂದರೆ, ಯಾವ ಗೊಬ್ಬರ ನಿಮ್ಮ ಎರಡು ವರ್ಷ ಅಥವಾ ಮೂರು ವರ್ಷದ ಸಸಿಗಳಿಗೆ ಸೂಕ್ತ ಎನ್ನುವಂಥದ್ದು. ಸೊ ಅನೇಕ ರೈತರಲ್ಲಿ ಮಿಕ್ಸ್ಡ್ ಒಪಿನಿಯನ್ಸ್ ಇದೆ ಇದರ ಬಗ್ಗೆ. ಕೆಲವರು ಕೋಳಿ ಗೊಬ್ಬರ ಸೂಕ್ತ, ಇನ್ನು ಕೆಲವರು ನಿಮ್ಮ ಸಗಣಿ ಗೊಬ್ಬರ ಸೂಕ್ತ ಅಂತ ಹೇಳ್ತಾರೆ. ಬಟ್ ಪ್ರಾಕ್ಟಿಕಲ್ ಆಗಿ ಹೇಳುವುದಾದರೆ ಸಗಣಿ ಗೊಬ್ಬರವೇ ಉತ್ತಮ ಕೋಳಿ ಗೊಬ್ಬರಕ್ಕಿಂತ. ನಿಮ್ಮ ಸಸಿಗಳು ಸಣ್ಣದಿರುವುದರಿಂದ ಸಗಣಿ ಗೊಬ್ಬರವನ್ನು ಹಾಕಿ ಬುಡ ಮಾಡುವುದು ಅತ್ಯಂತ ಸೂಕ್ತ. ಇಲ್ಲದಿದ್ದರೆ ಸಗಣಿ ಗೊಬ್ಬರವನ್ನು ಜಾಸ್ತಿ ಉಪಯೋಗಿಸಿ ಕೋಳಿ ಗೊಬ್ಬರವನ್ನು ಅದರೊಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಮಿಶ್ರ ಮಾಡಿ ಉಪಯೋಗಿಸುವುದು ಸಹ ಸೂಕ್ತ ಕ್ರಮವಾಗಿರ್ತದೆ. ಸೊ ಸಗಣಿ ಗೊಬ್ಬರ ಎಷ್ಟು ಹಾಕಬೇಕಂತ ಹೇಳಿದರೆ, ಒಂದು ಗಿಡಗಳಿಗೆ ನಿಮ್ಮ ಸಸಿಗಳು ಸಣ್ಣದಿರುವುದರಿಂದ, ಎರಡು ವರ್ಷ ಮೂರು ವರ್ಷದ ಗಿಡಗಳಾಗಿರೋದ್ರಿಂದ ಒಂದೊಂದು ಬುಟ್ಟಿ ಒಂದೊಂದು ಸಸಿಗಳಿಗೆ ಹಾಕ್ಬೋದು, ಒಂದೊಂದು ಬುಟ್ಟಿ ಸಗಣಿ ಗೊಬ್ಬರವನ್ನು. ಹಾಗೆ ಕೋಳಿ ಗೊಬ್ಬರವನ್ನು ಯಾವ ಪ್ರಮಾಣದಲ್ಲಿ ನೀವು ಉಪಯೋಗಿಸಬೇಕಂತ ಹೇಳಿದರೆ, ನೀವು ಒಂದು ಎರಡರಿಂದ ಮೂರು ವರ್ಷದ ಸಸಿಗಳಿಗಾದರೆ ಒಂದು ಮೂರರಿಂದ ನಾಲ್ಕು ಮುಷ್ಟಿ ಆಗುವಷ್ಟು ಕೋಳಿ ಗೊಬ್ಬರವನ್ನು ಒಂದೊಂದು ಗಿಡಕ್ಕೆ ಹಾಕಿ. ಅದೇ ನಿಮ್ಮದು ಆರರಿಂದ ಏಳು ವರ್ಷದ ಗಿಡಗಳಾಗಿದ್ದರೆ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು, ಒಂದು ಎಂಟೊಂಬತ್ತು ಮುಷ್ಟಿ ಆಗುವಷ್ಟು ಕೋಳಿ ಗೊಬ್ಬರವನ್ನು ಸೇರಿಸ್ಬೋದು. ಆದರೆ ಕೋಳಿ ಗೊಬ್ಬರ ಹಾಕಲಿಕ್ಕಿದ್ರೆ ಮುಂಚೆ ಮೇಯ್ನಾಗಿ ಇರುವುದೇನು ಅಂತ ಹೇಳಿದರೆ, ನಿಮಗೆ ನೀರಿನ ಅವಶ್ಯಕತೆ ತುಂಬ ಇರ್ತದೆ. ನೀರು ನಿಮಗೆ ಜಾಸ್ತಿ ಬಿಡಲಿಕ್ಕೆ ಆಗ್ತದೆ ಅಂತ ಇದ್ದರೆ ಮಾತ್ರ ಕೋಳಿ ಗೊಬ್ಬರವನ್ನು ಜಾಸ್ತಿ ಉಪಯೋಗಿಸಿ. ಸೊ ಹೀಗೆ ಮುಂದೆ ಹೋಗುವುದಾದರೆ ಮಣ್ಣು ಹಾಕುವ ವಿಧಾನ ಹೇಗೆ? ಸೊ ಅನೇಕ ರೈತರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೇರೆ ಕಡೆಯಿಂದ ಮಣ್ಣನ್ನು ತಂದು ಅಡಿಕೆ ಸಸಿಗಳಿಗೆ ಹಾಕ್ತಾರೆ, ಫುಲ್ ತುಂಬಿ ಬಿಡುವ ವ್ಯವಸ್ಥೆಯನ್ನು ಮಾಡ್ತಾರೆ. ಬಟ್ ಆ ಕ್ರಮಕ್ಕಿಂತ ನೀವು ಸಗಣಿ ಗೊಬ್ಬರವನ್ನು ಮತ್ತು ಕೋಳಿ ಗೊಬ್ಬರವನ್ನು ಸೇರಿಸಿ ಆದಮೇಲೆ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ, ಜಾಸ್ತಿ ಮಣ್ಣನ್ನು ಹಾಕಲಿಕ್ಕೆ ಹೋಗಬೇಡಿ. Because ನೀವು ವರ್ಷಕ್ಕೆ ಎರಡು ಬುಡ ಮಾಡೋದಾದರೆ ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿದರೆ ಸಾಕಾಗ್ತದೆ, ಇನ್ನೊಂದು ಬುಡಕ್ಕೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಹಾಕಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಸೇರಿಸುವ ಕ್ರಮ ಮಾಡಬೇಕು. ಹಾಗೆ ರಾಸಾಯನಿಕ ಗೊಬ್ಬರದ ಉಪಯೋಗ ಹೇಗೆ ಅಂತ ನೋಡೋದಾದರೆ, ಯಾವುದೇ ಕಾರಣಕ್ಕೂ ಎರಡು ವರ್ಷ ಮೂರು ವರ್ಷದ ಗಿಡಗಳಿಗೆ ಜಾಸ್ತಿ ರಾಸಾಯನಿಕ ಗೊಬ್ಬರವನ್ನು ಹಾಕಲಿಕ್ಕೆ ಹೋಗಬೇಡಿ. ನೀವು ಹಾಕುವುದಾದರೆ ಸಹ ಒಂದು ಸ್ವಲ್ಪ ಪೊಟ್ಯಾಶ್, ಒಂದು ಇನ್ನೂರು ಗ್ರಾಮ್, ಒಂದೊಂದು ಗಿಡಕ್ಕೆ ನೂರೈವತ್ತರಿಂದ ಇನ್ನೂರು ಗ್ರಾಮ್, ಹಾಗೆ ಯೂರಿಯಾವನ್ನು ಸ್ವಲ್ಪ ಸೇರಿಸ್ಬೋದು. ಹಾಗೆ ಇನ್ನು ಮುಂದಿನ ವಿಷಯಕ್ಕೆ ಹೋಗುವುದಾದರೆ, ನೀರು ಹೇಗೆ ಬಿಡುವುದಂತ, ಇದು ಅನೇಕ ರೈತರಲ್ಲಿರುವಂಥ ಗೊಂದಲ. ಸೊ ನೀವು ಸ್ಪ್ರಿಂಕ್ಲರ್ ವ್ಯವಸ್ಥೆ ಇದ್ದರೆ ಎರಡು ವರ್ಷದಿಂದ ಮೂರು ವರ್ಷದ ಗಿಡಗಳಿಗೆ ಬೇಸಿಗೆ ಸಮಯದಲ್ಲಿ ಅತ್ಯಂತ ಜಾಸ್ತಿ ನೀರಿನ ಅವಶ್ಯಕತೆ ಇರ್ತದೆ. ಸೊ ನೀರಿಲ್ಲದಿದ್ದರೆ ನಿಮ್ಮ ಗಿಡಗಳು ಹಳದಿ ಬಣ್ಣಕ್ಕೆ ತಿರುಗುವ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ನೀರು ಬಿಡುವ ಕ್ರಮ ಹೇಗೆ ಅಂದರೆ, ಕನಿಷ್ಠ ದಿನಕ್ಕೆ ಒಂದು ಬಾರಿಯಾದರೂ ನೀರನ್ನು ಬಿಡಲೇಬೇಕು. ಅರ್ಧ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೆ ನೀವು ಸ್ಪ್ರಿಂಕ್ಲರಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು. ಸೊ ಇದು ನೀರು ಬಿಡುವ ಕ್ರಮ. ಹಾಗೆ ನೀರು ಬಿಡಬೇಕಾದ್ರೆ ನಿಮಗೆ ಜಾಸ್ತಿ ನೀರಿನ ಉಪಯೋಗ ಇಲ್ಲ ಅಥವಾ ನಿಮಗೆ ನೀರು ಕಡಿಮೆ ಆಗ್ತದೆ ಅಂತ ಫೀಲ್ ಆದರೆ ನೀವು ಎರಡು ದಿನಕ್ಕೆ ಒಮ್ಮೆ ಆದರೂ ನೀರು ಬಿಡಲೇಬೇಕು. ನೀರೆನ್ನುವಂಥದ್ದು ಅಡಿಕೆ ಸಸಿಗಳಿಗೆ ಅತ್ಯಂತ ಉಪಯುಕ್ತವಾದದ್ದು. ಅದು ಎರಡು ಸಣ್ಣ ಗಿಡ ಇರುವಾಗ, ದೊಡ್ಡ ಗಿಡ ಇರುವಾಗ ಸಹ ಅದಕ್ಕೆ ನೀರನ್ನುವಂಥದ್ದು ಉಪಯುಕ್ತವಾಗ್ತದೆ. ಮತ್ತು ಕೋಳಿ ಗೊಬ್ಬರವನ್ನು ನೀವು ಯಾವುದೇ ಕಾರಣಕ್ಕೂ ಪೂರ್ತಿ ಕೋಳಿ ಗೊಬ್ಬರವನ್ನು ಹಾಕಿ ಬುಡ ಮಾಡಲಿಕ್ಕೆ ಹೋಗಲೇಬೇಡಿ. ನೀರು ಕಡಿಮೆ ಆದರೆ ಅಥವಾ ನೀವು ಕಡು ಬೇಸಿಗೆಯಲ್ಲಿ ಬುಡ ಮಾಡ್ತೀರಾ ಅಂತ ಹೋದರೆ ಅದು ಕೋಳಿ ಗೊಬ್ಬರ ಬಿಸಿ ಟೈ ಬಿಸಿ ಇರುವ ಅಂದರೆ ಬೇಸಿಗೆ ಸಮಯದಲ್ಲಿ ಉಪಯೋಗಿಸುವುದು ಅಷ್ಟು ಸೂಕ್ತಕರವಾದದ್ದು ಕೂಡ ಅಲ್ಲ. ನಿಮಗೆ ಜಾಸ್ತಿ ನೀರು ಬಿಡಲಿಕ್ಕಾಗ್ತದೆ, ಸ್ಪ್ರಿಂಕ್ಲರ್ ದಿನ ಒಂದು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ನೀರು ಬಿಡಲಿಕ್ಕೆ ಆಗ್ತದೆ ಅಂತ ಇದ್ದರೆ ಮಾತ್ರ ಕೋಳಿ ಗೊಬ್ಬರವನ್ನು ಅತ್ಯಂತ ಜಾಸ್ತಿಯಾಗಿ ಉಪಯೋಗಿಸ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.